ನಮಸ್ಕಾರ ವೀಕ್ಷಕರೇ, Bhavasinchana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇನಪ್ಪ ಒಂದು ವಿಶೇಷ ಅಂತಂದರೆ, ನಮ್ಮ ಕುಣಿಗಲ್ನ ಹೃದಯ ಭಾಗದಲ್ಲಿರುವಂಥ ಒಂದು ಸಿವಿಲ್ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಮಾರುತಿ ಮಿಲ್ಟ್ರಿ ಹೋಟೆಲ್ ಅಂತ ಒಂದು ನವೀಕೃತಗೊಂಡಿದೆ. ಅದು ಸುಮಾರು ಒಂದು 32 ವರ್ಷದ ಇತಿಹಾಸ ಹೊಂದಿದ ಅಜ್ಜಿ ಹೋಟೆಲ್ ಅಂದ್ಬಿಟ್ಟು ಫೇಮಸ್ ಇದು. ಅಲ್ಲೇನಂದರೆ ನಾನ್ ವೆಜ್ಗೆ ಸ್ಪೆಷಲ್ ಆದಂಥ ಒಂದು ಹೋಟೆಲ್ ಅದು. ಸುಮಾರು ಜನ ಕಸ್ಟಮರ್ಸ್ನ ಹೊಂದಿದ್ದಾರೆ. ಇವತ್ತು ಅದು ನವೀಕೃತಗೊಂಡು ಒಂದು ವಿಶೇಷವಾಗಿ ಹೊಸ ಬಿಲ್ಡಿಂಗಲ್ಲಿ ಓಪನ್ ಆಗಿದೆ. ಬನ್ನಿ ವೀಕ್ಷಕರೇ, ಅಲ್ಲಿ ಏನೇನು ಥರ ಒಂದು ಅಡುಗೆ ಮಾಡ್ತಾರೆ, ನಾನ್ ವೆಜ್ ಯಾವ ರೀತಿ ಮಾಡ್ತಾರೆ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಯಾವ ರೀತಿ ಇದೆ ನೋಡೋಣ. ನೋಡಿ ವೀಕ್ಷಕರೇ, ಇದು ಲೊಕೇಶನ್ ಏನು ತುಂಬ ದೂರ ಇಲ್ಲ, ಸಿವಿಲ್ ಬಸ್ ಸ್ಟ್ಯಾಂಡ್ ಪಕ್ಕ, ಏನು ನಮ್ಮ ಕುಣಿಗಲ್ ಪೋಸ್ಟ್ ಆಫೀಸ್ ಎದುರುಗಡೆ ಒಂದು ಮಧು ಬಾರ್ ಇದೆ. ಆ ಮಧು ಬಾರ್ ಮೇಲ್ಗಡೆನೇ ಇದೆ. ಬನ್ನಿ ವೀಕ್ಷಕರೇ, ಹೋಗೋಣ. ನೋಡಿ ವೀಕ್ಷಕರೇ, ನಾವೀಗ ಹೋಟ್ಲು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಬನ್ನಿ. ಮೊದಲು ಇದೆ ಈ ಬಿಲ್ಡಿಂಗಲ್ಲಿತ್ತು, ಈಗ ಈ ಬಿಲ್ಡಿಂಗ್ಗೆ ಶಿಫ್ಟ್ ಆಗಿದೆ.
ಸ್ನೇಹಿತರೆ, ಇದೇ ನವೀಕೃತಗೊಂಡ ಒಂದು ಮಾರುತಿ ಮಿಲಿಟರಿ ಹೋಟೆಲ್ಲು. ಏನು ಮೊದಲು ಅಜ್ಜಿ ಹೋಟ್ಲ್ ಅಂತ ಪಕ್ಕದಲ್ಲಿ ಇದ್ದಿತ್ತು, ಇಲ್ಲಿ ನವೀಕೃತಗೊಂಡಿದೆ. ಹೊಸ ಬಿಲ್ಡಿಂಗು ರುಚಿ ಮತ್ತು ಶುಚಿಗೆ ಬಹಳ ಹೆಸರುವಾಸಿಯಾಗಿದೆ, ಕುಣಿಗಲ್ನಲ್ಲಿ ಫೇಮಸ್ ಆಗಿದೆ. ಬನ್ನಿ, ಇಲ್ಲಿ ಕಸ್ಟಮರ್ಸ್ ಕೇಳೋಣ, ಯಾವ ರೀತಿ ಏನು ಹೇಳ್ತಾರೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಅಂತ.
ಯಾವ ಊರಿಂದ ಸರ್?
ಪುರಸಭೆ ನಿವೃತ್ತಿ ನೌಕರ ನಾನು.
ಹಾಂ.
ಊಟ ಚೆನ್ನಾಗಿದೆ. ಮಾರುತಿ ಮಿಲ್ಟ್ರಿ ಹೋಟ್ಲ್ ಅಂತ ಮಾಡಿದ್ದಾರೆ ನಮ್ಮ ಚಂದ್ರು ಅಂದ್ರೆ ಸ್ನೇಹಿತ, ನಮ್ಮ ಸ್ನೇಹಿತ, ನನ್ನ ಸ್ನೇಹಿತ ಚಂದ್ರು ಅಂತ ಹೋಟ್ಲ್ ಓಪನ್ ಮಾಡಿದ್ದಾರೆ.
ಹಾಂ, ಮುಂಚೆ ಅಲ್ಲಿ ಪಕ್ಕದಲ್ಲಿ ಮಾಡಿದ್ರು, ಅವಾಗಲಿಂದನೂ ಬರ್ತಾ ಇದ್ರು. ಹಾಂ ಹಾಂ.
ಭಾರಿ ಚೆನ್ನಾಗಿದೆ ಸರ್.
ಮುಂಚೆ ಎಷ್ಟು ವರ್ಷ ಹಳೆ ಹೋಟ್ಲಿದ್ರು ಬರ್ತಾ ಇದ್ರ ನೀವು? ಹಳೆ ಹೋಟ್ಲ್.
ಹಳೆ ಹೋಟ್ಲಿಗೆಲ್ಲ ಬರ್ತಾ ಇದ್ದಾರೆ ನಾವು.
ಹಾಂ
ಹೌದು, ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಅದು ಒಬ್ಬ ಯಾರು ತಿಂಡಿ ಊಟ ಮಾಡೋದಕ್ಕೆ ಕಣ್ಣನ್ ಅಂತ ಒಬ್ಬರು ಇದ್ದಾರೆ ತಮಿಳಿಂದ.
ಹಾಂ.
ಅವರು ಉತ್ತಮವಾಗಿ ಎಲ್ಲ ತಿಂಡಿ ತಿನಿಸುಗಳೆಲ್ಲ ಚೆನ್ನಾಗಿ ಮಾಡ್ತಾರೆ.
ರುಚಿ ರುಚಿಯಾಗಿ ಮಾಡ್ತಾರೆ.
ಮಟನ್ ಊಟ ಆಗಲಿ, ಬೋಟಿ ಸಾರಾಗಲಿ ಭಾರಿ ಚೆನ್ನಾಗಿ ಮಾಡ್ತಾರೆ.
ಹಾಂ.
ಅದರಿಂದ ನಾವು ಲೈಕ್ ಮಾಡ್ಕೊಂಡು ಇವತ್ತು ಬಂದಿದ್ದೀವಿ.
ಹೇಗಿದೆ, ಒಂದು ಮನೆ ಊಟ ತಿಂದಷ್ಟು ಫೀಲ್ ಆಗುತ್ತಾ?
ಹಾಂ, ಆಗುತ್ತೆ. ಆದರೆ ಇದು ಚಪಾತಿ ಅಷ್ಟೇ, ಚಪಾತಿನಷ್ಟು ಅಷ್ಟೇ ಇದಾಗಿರ್ತದೆ.
ಹಾಂ ಹಾಂ ಹಾಂ.
ಹೊರಗಡೆ ಎಲ್ಲ ಅದು ಬೇರೆ ಟೈಪ್ ಇರ್ತದೆ. ಇಲ್ಲಿನ ಚಪಾತಿನೇ ಬೇರೆ, ಇದು ಇದಾಗಿರ್ತದೆ. ಭಾರಿ ಚೆನ್ನಾಗಿದೆ.
ಮತ್ತೆ ರೇಟು ಎಲ್ಲ?
ಹಾಂ,
ರೇಟ್ ಎಲ್ಲ ಪರವಾಗಿಲ್ವಾ?
ರೈಟ್, ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಅದು ಪೇಪರಲ್ಲೇ ಕೊಟ್ಟಿದ್ದಾರಲ್ಲ ಸರ್, ಅದೆಲ್ಲ ಪೇಪರಲ್ಲೇ ಅನೌನ್ಸ್ ಮಾಡಿದ್ದಾರೆ.
ಹಾಂ.
ಒಳ್ಳೆ ಇದು ತಿಂಡಿ ತಿನಿಸುಗಳೆಲ್ಲ.
ಇವತ್ತೇನು ಸ್ಪೆಷಲ್ ಹಾಕ್ಸ್ಕೊಂಡಿದ್ದೀರಾ ನೀವು? ಇವತ್ತೇನು ಊಟ ಮಾಡ್ತಿದ್ದೀರಾ ಅಂದ್ರೆ, ಏನು ಆರ್ಡರ್ ಮಾಡಿದ್ದೀರಾ ಅಂದ್ರೆ?
ನಾವು ಇವು ಏನ್ ತಗೊಂಡಿದ್ರೆ,
ಅವರು ಬೋಟಿ ಊಟ ತಗೊಂಡಾರೆ.
ನಾನು ಬೋಟಿ ಚಪಾತಿ ತಗೊಂಡಿದ್ದಾರೆ.
ಹಾಂ.
ಅವರು ಮಟನ್ ಏನು ಇದು
ತಲೆ
ತಲೆ ಮಾಂಸ ಇದು ತಗೊಂಡಿದ್ದಾರೆ. ಚೆನ್ನಾಗಿದ್ದೀನಪ್ಪ ಹೇಳಿ.
ಮತ್ತೆ ರುಚಿನೂ ಇದೆ, ಶುಚಿನೂ ಇದೆ, ನೀಟಾಗೆಲ್ಲ ಇಟ್ಕೊಂಡಿದ್ದಾರೆ.
ಶುಚಿ ಇದೆ, ನೀಟಾಗಿದೆ. ಸಾಕು, ಶುಚಿ ಹಾಕೊಟ್ರೆ ಸಾಕು ನಮಗೆ.
ಹ್ಮ್
ಕಾರಣ ನಮಗೆ ಗಾಳಿ ಹೊರಗಡೆ ಹೋಗ್ತದೆ, ಒಳಗೆ ಹೋಗ್ತದೆ, ಒಳ್ಳೆ ಫ್ಯಾನು, ಆ ವಾತಾವರಣ ಎಲ್ಲ ಎರಡು ಚೆನ್ನಾಗಿದೆ.
ಹ್ಮ್
ಅದರಿಂದ.
ಭಟ್ರೆ ನಮಸ್ಕಾರ.
ಹಾಂ, ನಮಸ್ಕಾರ.
ಯಾವ ಊರು ನಿಮ್ದು?
ನಮ್ಮ ತಮಿಳ್ನಾಡು ಸರ್.
ತಮಿಳ್ನಾಡು.
ಹಾಂ,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಕೆಲಸ?
ಇಲ್ಲಿ ಕುಣಿಗಲ್ 10 ವರ್ಷ ಮಾಡ್ತೀನಿ.
10 ವರ್ಷದಿಂದ.
ಹಾಂ,
ಏನೇನ್ ಮಾಡ್ತೀರಾ ಇಲ್ಲಿ ಹೋಟ್ಲಲ್ಲಿ?
ಪರೋಟ, ಎಗ್ ಪರೋಟ, ಕೊತ್ತು ಪರೋಟ, ಕಾಯಿನ್ ಪರೋಟ, ಬಾಳೆಲೆ ಫಿಶ್, ಹಾಂ, CP KP coin parotta ಎಲ್ಲ ನಂದಿನಿ ತುಪ್ಪನೇ ಹಾಕೋದು ನಾವು.
ಹಾ, ಸಿಲೋನ್ ಪರೋಟ ಎಲ್ಲ ಹೊಡಿತೀರಾ? ಹ್ಮ್ ಹ್ಮ್ ಹ್ಮ್.
Double CP.
Toll city
ಹಾಂ.
ಒಂದು ಮಟನ್ ಬಿರಿಯಾನಿ, ಒಂದು ಚಿಕನ್ ಬಿರಿಯಾನಿ.
ಪಾರ್ಸಲಲ್ಲಿಗ
ಇಲ್ಲಿಗೆ ಇಲ್ಲೇ ಇಲ್ಲೇ.
Mutton biryani, chicken biryani, mutton.
Chicken biryani sir. ಇದು ಮಟನ್ ಬಿರಿಯಾನಿ ಸರ್.
ಇದು ಮಟನ್ನಾ?
ಹಾಂ,
ನಿಮ್ಮದು
ನಮ್ಮದು ಪುದುಕೋಟೆ.
ಎಲ್ಲಿ ಬರ್ತದ?
ಹಾಂ, ತಮಿಳ್ನಾಡು.
ಎಲ್ಲಿ ಎಲ್ಲಿ? ತಮಿಳ್ನಾಡಾ? ಈ ಭಟ್ರು ಇದು ಇಲ್ಲಿ ಎಷ್ಟು ವರ್ಷದಿಂದ ಸರ್ವಿಸ್?
ಇಲ್ಲೇ ಒಂದು 10-15 ವರ್ಷದಿಂದ ನಾನು ಸರ್.
ಹಾ, ಇಲ್ಲ ಅಲ್ಲೇ ಮುಂಚೆ ತಮಿಳ್ನಾಡು ಮಾಡ್ತಿದ್ರೆ ಕರ್ನಾಟಕ?
ತಮಿಳ್ನಾಡು ಇಲ್ಲೇ ಮಾಡಿದ್ರು.
ಹಾ, ಕರ್ನಾಟಕದಲ್ಲಿ ಏನೇನು ಐಟಮ್ ಮಾಡ್ತೀರಾ ನೀವು?
ಹಾಂ, ಮಾಡಿದ ಬೋಟಿ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಬಾಬು, chilli, mutton biryani, chicken biryani, mutton sambar, chicken sambar ಎಲ್ಲ ಮಾಡ್ತೀವಿ.
ಹಾ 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 ಎಲ್ಲ ಮಾಡ್ತೀರಾ? ಸುಮಾರು 10-15 ವರ್ಷ ಎಕ್ಸ್ಪೀರಿಯನ್ಸ್ ಐತೆ ಹಂಗಾರೆ.
ಹಾಂ ಹಾಂ ಹೌದು.
15 ವರ್ಷ.
ಯಾವ ಊರು ನಿಮ್ಮದು?
ಮಗನೇ ಸಹ.
ಬಾಗಲಹಳ್ಳಿ. ಏನಿಲ್ಲ ವಿಶೇಷ ಇವತ್ತು ಊಟ?
ಪರೋಟ ಸಿಪಿ.
ಏನೋ ಇದಾಯಿತು, ಬಂದೋಯ್ತು. ಅಜ್ಜಿ ಹೋಟ್ಲು.
ಬರ್ತಾ ಇರ್ತೀರಾ ಆಗಾಗ್ಗೆ?
ಆಗ್ಗೆ ಅವತ್ತಿನ ಬರ್ತಾರೆ ಇದ್ವಿ.
ಹಾಂ.
ಮಧ್ಯೆ ಒಂದು 3-4 ತಿಂಗಳು ಬರಲಿಲ್ಲ.
ಹಾಂ.
ಇವರು ಬಿಲ್ಡಿಂಗ್ ಕಟ್ತಾ ಇದ್ರಲ್ಲ, ಬರಲಿಲ್ಲ.
ಹಾಂ. ಮುಂಚೆ ಆ ಕಡೆ ಇತ್ತು ಅದು ಅಡುಗೆ.
ಆ ಕಡೆ ಇತ್ತು.
ಅಲ್ಲಿಂದನೂ ಕಸ್ಟಮರ ನೀವು?
ಹೌದು.
ಹೇಗಿದೆ ಅಡುಗೆ ಎಲ್ಲ?
ಏ, ಇವತ್ತು ಫೈನ್ ಆಗೋದು ಇವತ್ತು. ಅಲ್ಲಿಗಿಂತ ಇದು ಫೈನ್ ಆಗೋದು ಇವತ್ತು.
ಹಾಂ. ಮುದ್ದೆ ರುಚಿ ಎಲ್ಲ, ಮುದ್ದೆ ಚಿಕನ್ನು
ಎಲ್ಲ ಎಲ್ಲ ಚೆನ್ನಾಗಿದೆ ಇವತ್ತು.
ಏನೇನು ತೊಗೊಂಡಿದ್ದೀರಾ ಇವತ್ತು?
ಈ ಸರ್, ಚಿಕನ್ನು ಮುದ್ದೆ ತಗೊಂಡಿದ್ದೀವಿ.
ಹಾಂ. ಅವರು ಯಜಮಾನ್ರು
ಅವರು ಚಿಕನ್ನು ಮುದ್ದೆ.
ಹೇಗಿದೆ ರುಚಿ ಎಲ್ಲ?
ಏ, ಫೈನ್ ಆಗಿದೆ ಸರ್.
ಹಾಂ. ಈಗ ಮನೆ ಊಟ ಮಾಡ್ದಂಗೆ ಆಗುತ್ತಾ?
ಏ, ಸೇಮ್ ಮನೆ ಊಟವೇ.
ಹಾಂ.
ಇದು ಸರ್ವ ಕಡೆ ಹಂಗೆ ತಾಯಿ ಒಪ್ಕೊಳ್ಳಿಲ್ಲ.
ಸರ್ ನಮಸ್ಕಾರ. ನಾವು ಸುಮಾರು ವರ್ಷದಿಂದ, ನನ್ನ ಹೆಸರು ಗುರುಪ್ರಸಾದ್ ಅಂತ, ಸುಮಾರು ಒಂದು 7-8 ವರ್ಷದಿಂದ ಚಂದ್ರಪ್ಪ ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ವು. ಈಗ ಹೊಸ್ದಾಗಿ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ರು. ಬಂದು ಚಿಕನ್ ಫ್ರೈ ಮತ್ತು KP ಎಲ್ಲ ತೊಗೊಂಡಿದ್ದೀವಿ, ಮತ್ತು ಕೈಮಾ ಮತ್ತು ಏನು ಬೋಟಿ ಮಸಾಲೆ ಎಲ್ಲ ತೊಗೊಂಡಿದ್ದೀವಿ. ಟೇಸ್ಟು ತುಂಬ ಚೆನ್ನಾಗಿದೆ ಸರ್, ಊಟ ಮಾಡ್ಬೋದು. ಮತ್ತು ನಾಟಿ ಸ್ಟೈಲು ಇದೆ, ಚೆನ್ನಾಗಿದೆ ಸರ್, ಊಟ ಮಾಡ್ಬೋದು. ಆಮೇಲೆ ಅವತ್ತಿಂದ ಏನು ಅವತ್ತು ಈಗ ಸ್ವಲ್ಪ ಹಿಂದೆ ಕೊಡ್ತೀವಿ ಟೇಸ್ಟು ಇವಾಗಲೂ ಭಾರಿ ವ್ಯತ್ಯಾಸ ಇದೆ. ಯಾರು ಕೇಳದೆ ಯಾರೋ ಹೊಸ ಭಟ್ರುಗಳೆಲ್ಲ ಬಂದಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗೆ ಚೆನ್ನಾಗಿದೆ ಸರ್, ಟೇಸ್ಟ್ ಚೆನ್ನಾಗಿದೆ
ರೇಟ್ ಎಲ್ಲ ಹೆಂಗಿದೆ?
ಸರ್.
ರೇಟ್ ಎಲ್ಲ ಪರವಾಗಿಲ್ಲ.
ಸರ್ ರೇಟು ಅವರು ಮೆನು ಹೇಳ್ದಂಗೆ ಸ್ವಲ್ಪ ಎಲ್ಲ ನಾವು ಎಲ್ಲ ಕೇಳ್ದೋ, ತಗೊಳ್ಳೋವಾಗ್ಲೇ ಎಷ್ಟು ಏನು ಅಂತ ಕೇಳ್ದೋ. ಸ್ವಲ್ಪ ರೇಟ್ ಎಲ್ಲ ಪರವಾಗಿಲ್ಲ ಸರ್. ಹೊರಗಡೆ ಅವ್ರಿಗೆ ಎಲ್ಲ ಹೋಟ್ಲುಗಳು ಹೋಲಿಸ್ಕೊಂಡ್ರೆ ಮತ್ತೆ ಡಾಬಾ ಮತ್ತೆ ಎಲ್ಲ ಹೊರಗಡೆ ಹೋಟ್ಲುಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ ಸರ್. ರೇಟು ಎಲ್ಲ ಕಮ್ಮಿ ಇದೆ, ಮತ್ತೆ ಅದೇ ಸ್ಟೈಲೇ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ ಸರ್, ಊಟ ಎಲ್ಲ ಚೆನ್ನಾಗಿದೆ
ಇದು ಅಜ್ಜಿ ಮನೆ ಹೋಟ್ಲ್ ಅಂತ ಇತ್ತು ಅದು.
ಸರ್. ಅದೇ ಅಜ್ಜಿನೇ ಹಿಂದೆ ಮಾಡ್ತಿದ್ದಿದ್ದು ಹೋಟ್ಲೇ ಚಂದ್ರಪ್ಪ ಅವರು ಅಂತ ಹೇಳ್ತಾರೆ, ಅವ್ರ ಮಗ ಚಂದ್ರಪ್ಪ ಅವರು. ಬಟ್ ಈಗ ಅವರೇ ನಡೆಸ್ತಾ ಇದ್ದಾರೆ. ಇವಾಗ ಹೊಸದಾಗಿ ಎಲ್ಲ ಹೊಸ ಹೊಸ ಬಟ್ಟೆಗಳನ್ನ ಹಾಕೊಂಡು ಎಲ್ಲ ನಡೆಸ್ತಾ ಇದ್ದಾರೆ. ಮತ್ತೆ ಎಲ್ಲ ಬಿಲ್ಡಿಂಗು ಸಹ ಎಲ್ಲ ಆಧುನೀಕರಣ ಮಾಡಿದ್ದಾರೆ, ಹೊಸದಾಗಿ ಎಲ್ಲ ನವೀಕರಣ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕುತ್ಕೊಳ್ಳೋಕೆ ಎಲ್ಲ ಬೆಳಕಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಹೋಟ್ಲು. ಮತ್ತೆ ಸ್ಪೇಷಿಯಸ್ ಇದೆ. ಅವಾಗೆಲ್ಲ ಕಾಲು ಹಿಡ್ಕೊಳಕ್ ಆಗ್ತಿರಲಿಲ್ಲ, ಹಳೆ ಟೇಬಲ್ಗಳೆಲ್ಲ ಇತ್ತು, ಇವೆಲ್ಲ ಹೊಸ ಟೇಬಲ್ಗಳು ಹಾಕಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಹೋಟ್ಲನ್ನ. ಹಾಗಾಗಿ ಚೆನ್ನಾಗಿದೆ ಸರ್, ಹೋಟ್ಲೂ ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ, ರೇಟು ಕಂಫರ್ಟ್ ಸರ್.
ಬೆಳಗ್ಗೆ ತಿಂಡಿ ಬಿಸಿ
ಸರ್, ನಾನು ಬೆಳಗ್ಗೆ ಟಿಫನ್ಗೆ ಏನು ಒಂದು ಕಾಲ್ ಸೂಪ್ ತಿನ್ಕೊಂಡು ಹೋಗಿದ್ದೆ. ಕಾಲ್ ಸೂಪು ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಬಂದು ಊಟ ಮಾಡ್ತಾ ಇದ್ದೀನಿ.
Okay, thank you.
Okay, thank you.
Sir ನಮಸ್ತೆ ಸರ್, ನನ್ನ ಹೆಸರು ಮಾರುತಿ HL ಅಂತೇಳಿ. ನಾನು ಇದೇ ಕುಣಿಗಲ್ ಹೌಸಿಂಗ್ ಬೋರ್ಡಲ್ಲಿ ವಾಸವಾಗಿದ್ದೇನೆ. ಫ್ಯಾಮಿಲಿ ಇಲ್ದಿರೋ ಟೈಮಲ್ಲಿ ಆಲ್ಮೋಸ್ಟ್ ಆಲ್ ಮ್ಯಾಕ್ಸಿಮಮ್ ಇಲ್ಲಿ ಬಂದು ಊಟ ಮಾಡ್ತೀನಿ ಅಲ್ಲಿ. ಸರ್, ಇಲ್ಲಿ ಫೇವ್ರೇಟ್ ಅಂದರೆ ಮಟನ್ ಮತ್ತು ಏನು ಚಿಕನ್ ಫ್ರೈ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಎಗ್ KP ಮಾಡಿದ್ದಾರೆ, ತುಂಬ ಸ್ಮೂತ್ ಆಗಿರುತ್ತೆ. ಇದು ಫುಲ್ಲು ತುಪ್ಪದಲ್ಲಿ ಮಾಡುವಂಥ ಐಟಮ್ ಇದು, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ಏನು ಮನೆಯಲ್ಲಿ ಏನು ಊಟ ಮಾಡ್ತೀವಿ ಅದೇ ಫೀಲ್ ಸಹ ಇಲ್ಲೂ ಆಗುತ್ತೆ. ಬಟ್ ಏನು ಹೊಟ್ಟೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದಾಗಲಿ ಇನ್ನೊಂದು ಅದೇ ಬೇರೆ ಯಾವುದೂ ಸಮಸ್ಯೆ ಆಗಲ್ಲ. ಅದರಿಂದ ಸೊ ಮನೆಯಲ್ಲಿ ಅಡುಗೆ ಏನು ಮಾಡಲ್ಲ, ಮ್ಯಾಕ್ಸಿಮಮ್ ಇಲ್ಲಿ ಬಂದು ಊಟ ಮಾಡ್ತೀನಿ ಸರ್. ಸರ್, ಸುಮಾರು 6 ವರ್ಷದಿಂದ ಊಟ ಮಾಡ್ದೆ ಸರ್ ಇಲ್ಲಿ. ಹೌದು, ಸುಮಾರು 6 ವರ್ಷದಿಂದ ಊಟ ಮಾಡಿದೆ. ಅವತ್ತಿಂದ ಫೇಮಸ್ ಈ ಹೋಟ್ಲ್. ಆ್ಯಕ್ಚುಲಿ ಪಕ್ಕದ ಬಿಲ್ಡಿಂಗಲ್ಲಿ ಇತ್ತು, ಈಗ ಹೊಸದಾಗಿ ಸ್ವಲ್ಪ ಎಲ್ಲ ಡೆವಲಪ್ ಮಾಡಿಕೊಂಡು ಎಲ್ಲ ಹೊಸ ಹೊಸ ಬಿಲ್ಡಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹೌದು ಸೊ ವೆರೈಟಿ ವೆರೈಟಿ ತುಂಬ ಚೆನ್ನಾಗಿರುತ್ತೆ.
ರೇಟು ಒಂದು ಇದೆ.
ಬೆಳಗ್ಗೆ ಟಿಫನ್ ತುಂಬ ಚೆನ್ನಾಗಿರುತ್ತೆ ಸರ್. ಇಡ್ಲಿ, ಕಾಲು ಸೂಪ್ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಸುಮಾರು ಸಲ ತಿಂದಿದ್ದೀನಿ, ಚೆನ್ನಾಗಿರುತ್ತೆ ಸರ್.
ಬೆಲೆ ಸರ್ ಊಟದ್ದು?
ಸರ್ ಪರವಾಗಿಲ್ಲ ಸರ್, ಡಾಬಾ ಕಂಪೇರ್ ಮಾಡಿದ್ರೆ ಸರ್ 100ಕ್ಕೆ 100 ಬೆಸ್ಟು ಸರ್, ತುಂಬ ಚೆನ್ನಾಗಿರುತ್ತೆ. Thank you sir. Thank you.
ಹೇಗಿದೆ ಹೋಟೆಲು?
ಸರ್, ತುಂಬ ಚೆನ್ನಾಗಿದೆ. ಚಂದ್ರಪ್ಪ ಹೋಟ್ಲ್ ಅಂತ ಫಸ್ಟು ನೇಮ್ ಇದು. ಈ ಹಳೆ ಹೋಟ್ಲು ತೆಗೆದ್ಬಿಟ್ಟು ಹೊಸ ಹೋಟ್ಲು ಮಾಡಿದ್ದಾರೆ. ನಾನು ಇವತ್ತು ಆಗಲೇ ಬಂದು ಒಂದು 8-10 ತಿಂಗಳಾಗಿತ್ತು. ಇವತ್ತು ಹೋಟ್ಲ್ ಓಪನ್ ಅಂತಂದ್ರು, ಇವತ್ತು ಬಂದಿದ್ದೀನಿ. ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಹಿಂಗೆ ಹಸು ಉಳ್ಕೊಂಡು ಹೋಗ್ತಾರೆ.
ಇದು ಸುಮಾರು 32 ವರ್ಷದ ಹೋಟೆಲು.
ಹೌದಾ? 30 ವರ್ಷ ಹೋಟ್ಲಾಗಿದೆ. ನಾನು ಸುಳ್ಳು ಹೇಳ್ಬಾರ್ದು, ಒಂದು 18 ವರ್ಷ ಬರ್ತೀನಿ ಸರ್. ಚೆನ್ನಾಗಿ ಮಾಡಿದಾರಲ್ಲ ನೋಡಿ, ನೆಲಕ್ಕೆಲ್ಲ ಟೈಲ್ಸ್ ಹಾಕ್ಸಿದ್ರೆ, ಟೇಬಲ್ ಎಲ್ಲ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದ್ದಾರೆ ಸರ್ ತಿಂಡಿ ಊಟ ಎಲ್ಲ.
ರೇಟ್ಸ್ ಎಲ್ಲ ಯಾವ ರೀತಿ ಇದೆ?
ಸರ್, ರೇಟ್ ಕಮ್ಮಿ ಇದೆ. ಗಿರಾಕಿ 100% ಬರ್ತಾರೆ. ಈಗ ಸುತ್ತಮುತ್ತ ಹಳ್ಳಿ ಜನ ಇರೋದಿಲ್ಲ, ಟೌನರ್ ಇಲ್ಲ, ಎಲ್ಲ ಹಳ್ಳಿ ಗಿರಾಕಿ ಜಾಸ್ತಿ ಅವ್ರಿಗೆ.
ಅದೇ ಯಾವ ಊರು ನಿಮ್ದು?
ನಮ್ಮದು ಬಸವಮತಿ ಕೆರೆ.
ಈ ಕಡೆ ಇಲ್ಲಿ ಬಂದು ಕುಣಿಗಲ್ಗ?
ಕುಣಿಗೆ ಬರ್ತಾ ಇರ್ತೀವಿ ಆಗಾಗ.
ಹಂಗಾರೆ ಮುಂಚೆ ಅಲ್ಲಿತ್ತಲ್ಲ ಹಳೆ ಹೋಟ್ಲಿಂದ ಬರ್ತಾ ಇದೀರಲ್ಲ ನಾವು.
ಹಾಂ ಹಾಂ.
ಹೇಗನ್ಸುತ್ತೆ ಊಟ ಎಲ್ಲ?
ಪರವಾಗಿಲ್ಲಪ್ಪ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಬಂದ್ರೆ ಕುಣಿಗಲ್ಲಿ ಬಂದು ಇಲ್ಲೇ ಮಾಡ್ಕೊಂಡು ಹೋಗೋದೇನ ಊಟ?
ಬರ್ತೀವಿ.
ಹಾಂ, ಬೇರೆ ಎಲ್ಲೂ ಹೋಗೋಕೋಲ್ಲ.
ಹಾಂ ಹಾಂ.
ಏನಿಲ್ಲ ವಿಶೇಷ ಇಲ್ಲೇ ಬರ್ಬೇಕಂದ್ರೆ ರುಚಿ ಇದೆ ಅಂತಾರೆ, ಯಾವ ರೀತಿ ಅಂತ, ರೇಟ್ ಕಡಿಮೆ ಅಂತಾರ ಅಥವಾ ರೇಟು?
ಇಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಬರೋದು.
ಟೇಸ್ಟ್ ಚೆನ್ನಾಗಿದೆ ಅಂತ.
ಹೌದು.
ಯಾವ ವೆರೈಟಿ ಮಾಡ್ತಾರಲ್ಲ?
ಪರವಾಗಿಲ್ಲ, ಎಲ್ಲ ಐಟಮ್ ಚೆನ್ನಾಗಿದೆ.
ಹಾಂ, ಮುದ್ದೆ ಮನೆ ಊಟ ಮಾಡ್ದಂಗೆ ಮುದ್ದೆ ಅಂತ?
ಹ್ಞೂ, ಮನೆ ಊಟ ಇದ್ದಂಗೆ.
ಮನೆ ಊಟ ಮಾಡ್ದಂಗೆ ಇರುತ್ತೆ.
ಹೌದು.
ಹಾಂ, ಬರೋ ರೇಟು ಎಲ್ಲ ನಿಮ್ಮ ಊಟದ ತಕ್ಕನಾಗೆ?
ಪರವಾಗಿಲ್ಲ.
ಹಾಂ.
ಪರವಾಗಿಲ್ಲ, ಇದೇ ರೀತಿ ನಡ್ಕೊಂಡು ಹೋದ್ರೆ ಪರವಾಗಿಲ್ಲ.
ಹಾಂ. ಹ್ಞೂ, ಏನೇನು ಆರ್ಡ್ರ್ ಮಾಡಿದ್ರಿ ಇವತ್ತು ನೀವು?
ಚಿಕನ್ನು, ಮುದ್ದೆ.
ಹ್ಞೂ ಹ್ಞೂ.
ಇದು ಎಂಥದ್ದು ಚಿಕನ್ ಕುಷ್ಕ.
ಕುಷ್ಕ, ಹಾಂ.
ಹ್ಞೂ, ಪರವಾಗಿಲ್ಲ.
ಎಲ್ಲ ರುಚಿ ರುಚಿಯಾಗಿದೆ ಹಂಗಾರೆ.
ಹ್ಞೂ.
ಹ್ಞೂ, ಮನೆ ಊಟ ಮಾಡಿದ ಥರನೇ ಇದೆಯಾ?
ಮನೆ ಊಟದ ಥರನೇ ಇದೆ.
ಹಾಂ.
ಹಾಂ.
ಸುಮಾರು ವರ್ಷ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಹೋಟ್ಲಿಗೆ?
ಭಾಳ ದಿವಸ ಬರ್ತಿದ್ದೋ.
ಹಾಂ.
ಈಗ ಫ್ರೆಶ್ ಆಗಿ ಇವಾಗ ಹೊಸ ರೀಸೆಂಟಾಗಿ ಓಪನ್ ಆಗಿದೆಯಲ್ಲ,
ಹಾಂ, ಈಗ ಮೊನ್ನೆ ಓಪನ್ ಆಯಿತು. ಹಾಂ.
ಬರ್ತಾ ಇದ್ದೀವಿ.
ಹಾಂ,
ಹ್ಞೂ.
ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲೂ ಯಾವಾಗ ಬೇಕಾವಾಗ ಬಂದು ಊಟ ಮಾಡ್ಬೋದು ಧಾರಾಳವಾಗಿ.
ಹ್ಞೂ ಹ್ಞೂ.
ಅಷ್ಟಾಗಿದೆ ಈ ಸದ್ಯಕ್ಕೆ, ಪರವಾಗಿಲ್ಲ, ಇದು ಚೆನ್ನಾಗಿ ನಡೀತಿದೆ.
ಹ್ಞೂ.
ನೋಡಿ ವೀಕ್ಷಕರೇ, ಮತ್ತೆ ಇಲ್ಲಿ ಒಂದು ಪಾರ್ಸಲ್ ಸರ್ವಿಸ್ ಇದೆ. ಪಾರ್ಸಲ್ ಯಾವ ರೀತಿ ಮಾಡ್ತಾರೆ ಅಂತಂದ್ರೆ ನೋಡಿ, ಪೇಪರು ಪ್ಲಾಸ್ಟಿಕ್ ಯೂಸ್ ಮಾಡೋದಿಲ್ಲ. ನೋಡಿ, ಈ ತರ ಬಾಕ್ಸ್ಗಳು ಮಾಡಿಕೊಂಡಿದ್ದಾರೆ. ನೋಡಿ, ಈ ಬಾಕ್ಸ್ಗಳಲ್ಲಿ ಪ್ಯಾಕ್ ಮಾಡಿ ಮಾಡ್ಕೊಡ್ತಾರೆ. ನೋಡಿ, ಮಾಡ್ತಾ ಇದ್ದಾರೆ ಪಾರ್ಸಲ್ಲು. ಮತ್ತೆ ಇದಕ್ಕೆ ಗ್ರೇವಿಗೂ ಸಣ್ಣ ಸಣ್ಣ ಬಾಕ್ಸ್ ಮಾಡಿಕೊಂಡಿದ್ದಾರೆ. ಈ ನಡುವೆ ಪ್ಲಾಸ್ಟಿಕ್ ಬಗ್ಗೆ ತುಂಬಾ ಇಶ್ಯೂ ಆಗಿತ್ತು. ಪ್ಲಾಸ್ಟಿಕ್ ಪೇಪರಿಂದ ಇಡ್ಲಿ ಕಟ್ಟೋದ್ರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಅದ್ರ ಬಗ್ಗೆ ಸರ್ಕಾರನೇ ಆಕ್ಷನ್ ತಗೊಂಡಿತ್ತು.
ನಮಸ್ತೆ. ಕುಣಿಗಲ್ ತಾಲೂಕಿನ ಜನರು ನಮ್ಮ ಹೋಟೆಲ್ನ ಶುಚಿ ರುಚಿ ನೋಡಿ ಅವರ ಸಹಕಾರ ಸಹಯೋಗದೊಂದಿಗೆ, ಅವರ ಪ್ರೀತಿಯೊಂದಿಗೆ ಈ ಹೋಟೆಲನ್ನು ಪುನಃ ಪ್ರಾರಂಭಿಸಿದ್ದೇನೆ. ಕೆಲವು ಕಾರಣಗಳಿಂದ ಸ್ವಲ್ಪ ದಿನ ಗಾಳಿ ಬೆಳಕು ವಾತಾವರಣ ಇಲ್ಲದ ಕಾರಣ ಹೋಟೆಲನ್ನು ನಿಲ್ಲಿಸಲಾಗಿತ್ತು. ಈಗ ಸದ್ಯ ಅದನ್ನು ದುರಸ್ತಿ ರಿಪೇರಿ ಮಾಡಿ ಈಗ ಶುರು ಮಾಡಿದ್ದೇವೆ.
ಸುಮಾರು ಎಷ್ಟು ವರ್ಷದಿಂದ ಮಾಡಿದ್ದೀರಾ ಸರ್ ಇದು?
ಸುಮಾರು ಒಂದು 28-30 ವರ್ಷಗಳಿಂದ ಇದನ್ನು ನಡೆಸ್ಕೊಂಡು ನಮ್ಮ ತಾಯಿ, ನಾನು ನಮ್ಮ ತಾಯಿಯ ಆಶೀರ್ವಾದದೊಂದಿಗೆ ಇದನ್ನು ನಡೆಸಿಕೊಂಡು ಬರುತ್ತಿದ್ದೇನೆ.
ಏನ್ ಮಿಲಿಟರಿ ಹೋಟೆಲ್ ಏನೇನು ಸಿಗುತ್ತೆ ನಿಮ್ಮಲ್ಲಿ?
Mutton, chicken, fish curry, chicken kebab, paratha, CP, ತಲೆ ಮಾಂಸ, ಬೋಟಿ, ಕೈಮಾ, ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ.
ಈಗ ಹೊಸದಾಗಿ ಏನಾದ್ರು ಭಟ್ರುಗಳನ್ನೆಲ್ಲ ಚೇಂಜ್ ಮಾಡಿದ್ರ ಅಥವಾ ಹಳೆ ಸ್ಟೈಲಲ್ಲೇ ನಡೆಸ್ತಾ ಇದ್ದೀರಾ ಈಗ ನೀವು?
ಇಲ್ಲ, ಹೊಸ ಒಂದು ಇಬ್ಬರು ಚೇಂಜ್ ಆಗಿದ್ದಾರೆ. ಪರೋಟ ಭಟ್ರು, ಅಡುಗೆ ಭಟ್ರು ಚೇಂಜ್ ಆಗಿದ್ದಾರೆ.
ಸ್ವಲ್ಪ ಎಲ್ಲ ಟೇಸ್ಟಿ ಐಟಮ್ಸ್ಗಳೆಲ್ಲ ಕೊಡ್ತೀರಾ? ಫ್ರೈ ಐಟಮ್ಸ್ಗಳೆಲ್ಲ ಚೆನ್ನಾಗಿರೋದು ಕೊಡ್ತೀರಾ?
ಫ್ರೈ ಐಟಮು, ನಾಟಿ ಐಟಮು, ಮುದ್ದೆ, ಸಾರು.
ವಾರ ಪ್ರತಿ ವಾರ ಪ್ರತಿದಿನ ಇರುತ್ತೆ, ಒಂದು ವಾರ ಪೂರ್ತಿ ಇರುತ್ತಾ ಅಥವಾ ರಜೆ ಏನಾದ್ರು ಇದೆಯಾ ಸರ್ ಇಲ್ಲಿ?
ಇಲ್ಲ, ರಜೆ ಇರಲ್ಲ. ಯಾವ್ದು ತಿಂಗಳಿಗೆ ಒಂದು ವಾರ ಸೋಮವಾರ ರಜೆ ಇರುತ್ತೆ.
ಸೋಮವಾರ.
ತಿಂಗಳಿಗೆ ಸೋಮವಾರ, ಕಡೆಯ ಸೋಮವಾರ.
ಹಳೆ ಸೋಮವಾರ.
ಕಡೆ ಸೋಮವಾರ.
ಕಡೆಯ ಸೋಮವಾರ.
ಬಾಕಿ 3 ಸೋಮವಾರ ಇದ್ದೇ ಇರುತ್ತೆ.
3 ಸೋಮವಾರ ಇದ್ದೇ ಇರುತ್ತೆ.
ಎಷ್ಟು ಜನ ನಿಮ್ಮಲ್ಲಿ ಸುಮಾರು 30 ವರ್ಷದಿಂದ ಏನ್ ತಾಲೂಕಿನ ಎಲ್ಲ ಜನ ಬಂದು ಊಟ ಮಾಡ್ತಾರೆ?
ತಾಲೂಕಿನ ಎಲ್ಲ ಜನರು, ಹೊರಗಡೆಯವರು ಬಂದು ಊಟ ಮಾಡಿದ್ದಾರೆ. ತಾಲೂಕಿನ ಜನರು ಸಹಕರಿಸಿದ್ದಾರೆ. ರುಚಿ ಶುಚಿ ನೋಡಿ ಎಲ್ಲರೂ ಸಹಕರಿಸಿದ್ದಾರೆ.
ಎಲ್ಲ ಹೊಸ ಬಿಲ್ಡಿಂಗ್ ಕಟ್ಟಿರೋದ ಇದೆಲ್ಲ ನೀವೀಗ?
ಆ ಹೊಸ ಗಾಳಿ ಬೆಳಕು ಇದಕ್ಕೆ ಇವರಾಗಲಿ ಅಂತ ಹೊಸ ಮಾಡಿದ್ದೀವಿ.
ಇದು ಟೈಮಿಂಗ್ಸ್ ಸರ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ.
ರಾತ್ರಿ 10 ಗಂಟೆವರೆಗೂ.
ರಾತ್ರಿ.
ಟಿಫನ್ ಏನಾದ್ರು ಸಿಗುತ್ತಾ ನಿಮ್ಮಲ್ಲಿ?
ಟಿಫನ್, ಸೂಪು, ದೋಸೆ, ಇಡ್ಲಿ, ಬಿರಿಯಾನಿ, ಬೆಳಗ್ಗೆ ತಿಂಡಿ.
ಮತ್ತೆ ಎಲ್ಲ ನಿಮ್ಮ ಗ್ರಾಹಕರಿಗೆ ಏನು ಹೇಳಕ್ ಇಷ್ಟಪಡ್ತಾರೆ? ನಿಮ್ಮ ಈ ಮಟ್ಟಕ್ಕೆ ತಂದಿದ್ದಾರೆ ಅವರು.
ನಮ್ಮನ್ನ ಗ್ರಾಹಕರಿಗೆ ಅವರಿಗೆ ನಮ್ಮ ತುಂಬು ಹೃದಯದ ನಮಸ್ಕಾರಗಳು. ಹಿಂದೆನೂ ಸಹಕರಿಸವ್ರೆ, ಈ ರೀತಿಯೂ ಮುಂದೆನೂ ಸಹಕರಿಸ್ಕೊಂಡು ಹೋಗ್ಬೇಕು ಅಂತ ವಿನಂತಿ ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಇದೆ ಹೋಟ್ಲು. ಒಂದು ನವೀಕೃತಗೊಂಡು ಎಷ್ಟೊಂದು ರುಚಿ ಶುಚಿ ಎಲ್ಲ ನಾವು ಕಸ್ಟಮರ್ಸ್ ಎಲ್ಲ ಕೇಳಿದ್ವಿ, ಅವರು ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಮತ್ತು ನೀವು ಹೋಟ್ಲಿಗೆ ಬರಬೇಕು ಅಂತಂದರೆ ಲೊಕೇಶನ್ ಕುಣಿಗಲ್ ಟೌನಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡು, ಈ ಕಡೆಯಿಂದ ಪೋಸ್ಟ್ ಆಫೀಸು, ಅದ್ರ ಪಕ್ಕದಲ್ಲೇ ಮಧು ಬಾರ್ ಅಂತ ಇದೆ. ಮಧು ಬಾರ್ ಪಕ್ಕದಲ್ಲೇ ಇದೆ ಮಾಡಿ ಮೇಲೆ. ಮತ್ತು ನೀವು ತುಮಕೂರಿನಿಂದ ಬಂದರೆ ಇಲ್ಲಿ ಒಂದು ಗಂಗಾಧರೇಶ್ವರ ಪ್ಯಾಲೇಸ್ ಅಂತ ಇದೆ. ಆ ಗಂಗಾಧರೇಶ್ವರ ಪ್ಯಾಲೇಸ್ ಎದುರುಗಡೆ ರೋಡಲ್ಲೇ ಜಸ್ಟ್ ಒಂದು 50 ಮೀಟ್ರು ಆಗೋದಿಲ್ಲ. ಬನ್ನಿ ವೀಕ್ಷಕರೇ, ದಯವಿಟ್ಟು ಭೇಟಿ ಮಾಡಿ ಎಲ್ಲ ನೋಡಿ ಇಲ್ಲಿ ರುಚಿ ಶುಚಿ ಹೇಗಿದೆ ಅಂತ. ತುಂಬ ಧನ್ಯವಾದಗಳು ವೀಕ್ಷಕರೇ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.